ವೀಕ್ಷಕರೇ ನಮಸ್ತೆ. ಸೊ ಇವತ್ತು ಏನೆಲ್ಲ ನೀವು ವಿಡಿಯೋಗಳ ಮೂಲಕ ನೀವೆಲ್ಲ ನೋಡ್ತಾ ಇದ್ರಿ, ಜಾಬ್ ಆಪರ್ಚುನಿಟಿ. ಸೊ ಈ ಥರ ಯಾವ್ದಾರು ಒಂದು ಸಬ್ಜೆಕ್ಟಲ್ಲಿ ಎಕ್ಸ್ಪರ್ಟ್ ಮಾಡ್ತಾರೆ. ಸೊ ಮೂವತ್ತೈದರಿಂದ ಒಂದೂವರೆ ಲಕ್ಷದವರೆಗೂ ಸ್ಯಾಲ್ರಿನ ಬರೋಂಥ ಮಟ್ಟಕ್ಕೆ ಸ್ಕೂಲು ಕಾಲೇಜುಗಳು ಮುಗಿಸೋಷ್ಟ್ರೊಳಗಡೆ ಆ ಮಟ್ಟಕ್ಕೆ ತರ್ತಾರೆ. Voogle ಅಂತ ಒಂದು ಸಂಸ್ಥೆ ಇದೆ. ಸೊ ಈ ಥರ ಗಿರಿ sir, doctor P G ಗಿರಿ ಅವರ ವಿ ಜಿ ಅನ್ನೋರು ಈ ಥರ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಚರ್ಚೆ ನಡೀತಾ ಇದೆಯಲ್ಲ, so this is what the practical proof you all the members. ಇವತ್ತೇನು ಹತ್ತಾರು ಜನ, ನೂರಾರು ಜನ ಈಗ ಈ ಸಿ ಇ ಟಿ ಎಕ್ಸಾಮ್ಸ್ ಅಥವಾ ಏನೆಲ್ಲ ಅವರು ಪ್ರಿಪ್ರೇಷನ್ ಮಾಡ್ಕೊಂಬಂದು ಅವರ ಪ್ರಯತ್ನಗಳನ್ನ ಮಾಡ್ತಾಯಿದ್ರು ವಿತ್ ಫ್ಯಾಮಿಲಿ ಸಪೋರ್ಟ್. ಸೊ ಇವೆಲ್ಲನೂ ಕೂಡ ಅವರು ಮೆಂಬರ್ಶಿಪ್ ತಗೊಳ್ಳೋದಕ್ಕೆ ಅವ್ರು ಪ್ರ ಮಾಡ್ತಾ ಇರೋಂಥ ಪ್ರಯತ್ನ. ಅವ್ರಿಗೆ ಎಷ್ಟು ಗೊತ್ತು, ಏನು ಗೊತ್ತಿಲ್ಲ, ಏನೇನು ಮಾಡಬೇಕಾಗಿದೆ, ಅವ್ರ ಇಂಟೆನ್ಷನ್ಸ್ ಏನು, ಸೊ ಫ್ಯಾಮಿಲಿ ಸಪೋರ್ಟ್ ಯಾವ ರೀತಿ ಇದೆ, ಇದನ್ನೆಲ್ಲ ತಿಳ್ಕೊಂಡು ಅವ್ರನ್ನ ಒಂದು ಮಟ್ಟಕ್ಕೆ ತರುವಂಥ ಪ್ರಯತ್ನನೇ ಇವೆಲ್ಲ ಕೂಡ. ನಾನಾ ಭಾಗಗಳಿಂದ, ಕರ್ನಾಟಕದ ನಾನಾ ಭಾಗಗಳಿಂದ ಬಂದು ಎಕ್ಸಾಮಿನೇಷನ್ಸ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಸೊ ಬರೀತಾ ಇದ್ದಾರೆ. This is the greatest thing. So ಯಾಕಂದರೆ ಇವತ್ತು ಸ್ಕೂಲು ಕಾಲೇಜಸಲ್ಲಿ ಏನು ಹೇಳ್ಕೊಡ್ತಾರೋ ಅದು ಬುಕ್ ನಾಲೆಡ್ಜು, ಅದು ಇದ್ದೇ ಇರುತ್ತೆ, ವರ್ಷಕ್ಕೊಂದು ಸರಿ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಜಾಬ್ ನಾಲೆಡ್ಜ್ ಅನ್ನೋದು ಒಂದು ಸರಿ ತಲೆಗೋಯ್ತು, ಹಾರ್ಟ್ಗೋಯ್ತು ಅಂದರೆ ಅದು ಬಿಟ್ಕೊಡೋದಲ್ಲ. That is a practical experience, that is what we are giving. It's a world first time. So ಹಾಗಾಗಿ ಸೊ ಪ್ರತಿಯೊಬ್ಬರು ಈ ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಹೊಸ ಒಂದು ಪ್ರೂಫ್ ನಿಮ್ಮೆಲ್ರಿಗೂ ಕೂಡ. ಇವ್ರಿಗೆ ಏಜಿಗೆ ಎಷ್ಟಿರ್ತಾವೆ ಗೊತ್ತಾ ಅಮ್ಮಮ್ಮ ಅಂದ್ರೆ ಒಂದು ಎಂಟರಿಂದ ಹದಿನೈದು ವರ್ಷದ ಒಳಗಡೆನೇ ಇರ್ತವೆ ಎಲ್ಲನೂ. ಸೊ ಇವ್ರನ್ನ ಈ ಸ್ಕೂಲು ಕಾಲೇಜಲ್ಲಿ ಓದೋದ್ರ ಜೊತೆಗೆ ಅವ್ರ ಕಾಲೇಜು ಸ್ಕೂಲ್ ಸ್ಕೂಲ್ಸ್ ಎಲ್ಲ ಮುಗಿದು ಜಾಬ್ಗೆ ಹೋಗೋಷ್ಟ್ರೊಳಗಡೆ ಮೂವತ್ತೈದರಿಂದ ಮೂವತ್ತೈದು ಸಾವಿರದಿಂದ ಒಂದೂವರೆ ಲಕ್ಷ ಸ್ಯಾಲ್ರಿಗೆ ಹೋಗುವಂಥ ಮಟ್ಟಕ್ಕೆ ಅವ್ರ ಪೇರೆಂಟ್ಸ್ ಸಪೋರ್ಟ್ನ ತಗೊಂಡು ಹೊಸ ಹೊಸ ಆ್ಯಕ್ಟಿವಿಟೀಸ್ನ ಮಾಡಿಸಿ, ಪ್ರಯೋಗಗಳನ್ನ ಮಾಡಿಸಿ ಒಂದು ಮಟ್ಟಕ್ಕೆ ತರುವಂಥದ್ದೇ ನಮ್ಮ ಟಾಸ್ಕು. ಹಾಗಾಗಿ so this the greatest thing, ಒಂದು ಚಾಲೆಂಜಬಲ್ ಥಿಂಗ್ ಅಂತಲೇ ಅನ್ಬೋದು. ಆದರೆ ನಮಗೊಂದು ಇಪ್ಪತ್ತು ವರ್ಷದ ಅನುಭವ, ನಮ್ಮದೇ ಆದಂಥ ಒಂದು ಪ್ರಾಜೆಕ್ಟ್ ಇರೋದ್ರಿಂದ ಇದು ಸಾಧ್ಯ ಆಗ್ತಾ ಇದೆ. Thank you so much for watching this video.